ಇವತ್ತು ನಾನು ಹೊರಟಿದ್ದು ಎಲ್ಲಿಗೆ ಅಂದರೆ ಮಾಲಿಗೆ. ಮಾಲ್ ಮಾಲಲ್ಲಿ ಕಾಂತಾರ ಪಿಕ್ಚರ್ ಉಂಟು, ಹಾಗೆ ನಾವು ಹೋಗ್ತಾ ಇದ್ದೇವೆ. ಹಾಗೆ ನನ್ನ ಅಕ್ಕ ಸ್ಕೂಲಲ್ಲಿ ಇದ್ದಾಳೆ, ಅವಲ್ಲಿ. ನಾವೀಗ ಅವಳ ಸ್ಕೂಲಿಗೆ ಹೋಗುದು, ಆಮೇಲೆ ಪುತ್ತೂರಿಗೆ ಹೋಗುದು. ಬನ್ನಿ ಹೋಗೋಣ.
ನಾವು ಸ್ಕೂಲಿಂದ ಡೈರೆಕ್ಟ್ ಕಾಂತಾರ ಫಿಲ್ಮ್ ನೋಡ್ಲಿಕ್ಕೇನೆ ಹೋದದ್ದು. ಮತ್ತೆ ಅಮ್ಮ ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಿಡಿದುಕೊಂಡಿದ್ರು, ಅದನ್ನು ತಿಂದುಕೊಂಡು ಮತ್ತೆ ನಾವು ಮಾಲಿಗೆ ತಲುಪಿದ್ವಿ. ಇಲ್ಲಿ ಇವಾಗ ಕಾಂತಾರ ಪಿಕ್ಚರ್ ಸ್ಟಾರ್ಟ್ ಆಯ್ತು. ಹಾಗೆ ನಾವು ಪಾಪ್ಕಾರ್ನ್ ಎಲ್ಲ ತಿಂದುಕೊಂಡು ಎಂಜಾಯ್ ಮಾಡ್ತಾ ನೋಡ್ತಿದ್ದೇವೆ. ಇವಾಗ ಫಿಲ್ಮ್ ಎಲ್ಲ ಮುಗೀತು. ನಾವು ತುಂಬ ಎಂಜಾಯ್ ಮಾಡಿದ್ವಿ ಫಿಲ್ಮನ್ನು. ಹೀಗೆ ಇಲ್ಲಿ ಹೊರಗೆ ಬರುವಾಗ ನನ್ನ ತಂಗಿದೊಂದು ಹಠವೇ ಫನ್ ಗ್ಯಾಲಕ್ಸಿಗೆ ಹೋಗುವ ಅಂತ. ಅವಳಂತೂ ಫನ್ ಗ್ಯಾಲಕ್ಸಿಯನ್ನು ಮಿಸ್ಸೇ ಮಾಡುದಿಲ್ಲ. ಎಲ್ಲಿಯಾರು ಮಿಸ್ ಮಾಡಿದ್ರೆ ಕಾರಲ್ಲಿ ಬರುವಾಗೆಲ್ಲ ಅಳ್ತಾ ಬರ್ತಾಳೆ, ವಾಪಸ್ ರಿಟರ್ನ್ ಹೋಗುವ ಅಂತ. ಹಾಗೆ ಇಲ್ಲಿ ಬೈಕ್ ರೈಡಿಂಗ್ ಮತ್ತೆ ಡ್ಯಾಶ್ ಅಂಡ್ ಡ್ಯಾಶ್ ಕಾರ್, ಹಾಗೇನೆ ಹಾಕಿ ಆಟಾಡಿದ್ವಿ.
ನಾವಿಲ್ಲಿ ಫನ್ ಗ್ಯಾಲಕ್ಸಿಯಲ್ಲಿ ಎರಡು ಮೂರು ಗೇಮ್ಸ್ ಎಲ್ಲ ಆಟಾಡಿ ಹೊರಟ್ವಿ, ಹಸಿವಾಗ್ತಿತ್ತು. ನಾವಿವಾಗ ಪಾಪ್ಯುಲರಿಗೆ ಬಂದು ಇಲ್ಲಿ ಡ್ಯಾಡಿ ಡೋನಟ್ ಐಸ್ ಕ್ರೀಮ್ ಅನ್ನು ಕೂಡ ಆರ್ಡರ್ ಮಾಡಿದ್ವಿ.
ನಂಗೆ ಕೊಡು.
ಹಾಗೇನೆ ಈ ಐಸ್ ಕ್ರೀಮ್ ಅನ್ನು ಉಂಟಲ್ಲ, ನಟ್ಸ್ ಮತ್ತೆ ಕ್ಯಾಶ್ಯೂ ಅಲ್ಲಿ ತುಂಬಾ ಚಂದ ಡೆಕೋರೇಷನ್ ಮಾಡಿದ್ರು. ಹಾಗೇನೆ ನಾವು ಇಲ್ಲಿ ಕ್ಯಾಪ್ಸಿಕಮ್ ಚೀಸ್ ಪಿಜ್ಜಾ ಕೂಡ ಆರ್ಡರ್ ಮಾಡಿದ್ವಿ. ತುಂಬಾ ಚಂದ ಇತ್ತು ಪಿಜ್ಜಾ ಮತ್ತೆ ಐಸ್ ಕ್ರೀಮ್ ಕೂಡ, ಎರಡು ಕೂಡ ಚಂದ ಇತ್ತು. ನೀವು ಕೂಡ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ.